Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೋಹಾನನು ಬರೆದ ಸುವಾರ್ತೆ ಹದಿನೈದನೆಯ ಅಧ್ಯಾಯ ಒಂಬತ್ತನೆಯ ವಚನದಲ್ಲಿ, ನಾನು ನಿಮ್ಮನ್ನು ಪ್ರೀತಿಸಿದ್ದೇನೆ, ನನ್ನ ಪ್ರೀತಿಯಲ್ಲಿ ನೆಲೆಗೊಂಡಿರ್ರಿ. ಆಮೆನ್. ಹೌದು ಪ್ರಿಯ ದೇವಜನರೇ, ಯೇಸು ಕ್ರಿಸ್ತನ ಪ್ರೀತಿಯು ನಮ್ಮಲ್ಲಿ ಇರುವುದರಿಂದ ನಮಗೆ ಯಾವ ಭಯವೂ ಇಲ್ಲ, ನಿರಾಸೆಯೂ ಇಲ್ಲ, ಶೋಧನೆಯು ನಮ್ಮನ್ನು ಜಯಿಸದು. ಆಮೆನ್. ಏಕೆಂದರೆ ಪ್ರಿಯ ದೇವಜನರೇ, ಆತನ ಪ್ರೀತಿಯು ಇವತ್ತು ಇದ್ದು ನಾಳೆ ಹೋಗುವಂಥದ್ದೂ ಅಲ್ಲ. ಆತನ ಪ್ರೀತಿಯು ನಮ್ಮ ಜೀವಂತ್ಯದವರೆಗೂ ಇರುವಂಥದ್ದಾಗಿದೆ. ಹೌದು ಪ್ರಿಯ ದೇವಜನರೇ, ನಾವು ಯೇಸುವಿನ ಪ್ರೀತಿಯಲ್ಲಿ ನೆಲೆಗೊಂಡಾಗ ನಮ್ಮ ಜೀವನದಲ್ಲಿ ನಿಜವಾದ ಸಂತೋಷವೂ ಬರುತ್ತದೆ. ಆ ಸಂತೋಷವು ನಮ್ಮ ಜೀವನಕ್ಕೆ ಬೆಳಕಾಗಿ ನಿಲ್ಲುತ್ತದೆ. ಆ ಬೆಳಕೇ ನಮ್ಮ ಕಾಲಿಗೆ ದೀಪವಾಗಿದೆ. ಆ ದೀಪವೇ ನಮ್ಮ ಕುಟುಂಬಕ್ಕೆ ರಕ್ಷಣೆಯಾಗಿರುತ್ತದೆ. ಆ ರಕ್ಷಣೆಯೇ ನಮ್ಮನ್ನು ಪ್ರೀತಿಸಿದ ಯೇಸು ಕ್ರಿಸ್ತನು. ಆಮೆನ್. ಹೀಗಿರುವುದರಿಂದ ಪ್ರಿಯ ಸಹೋದರರೇ, ಇಲ್ಲಿ ಗಮನವಿಟ್ಟು ಕೇಳಿರಿ. ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣವನ್ನು ಕೊಟ್ಟದ್ದರಲ್ಲಿ ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನು ಸಿದ್ಧಾಂತಪಡಿಸಿದ್ದಾನೆ. ಅದಾದ್ದರಿಂದ ಪ್ರಿಯ ದೇವ ಜನರೇ, ಆತನ ಪ್ರೀತಿಯಲ್ಲಿ ನೆಲೆಗೊಂಡೂ ಇರೋಣ. ಕರ್ತನ ಪ್ರೀತಿಯಲ್ಲಿ ನಮ್ಮ ಜೀವನವನ್ನು ಸಾಗಿಸೋಣ. ಆತನಿಗಾಗಿ ನಮ್ಮ ಹೃದಯಗಳನ್ನು ಅರ್ಪಿಸೋಣ. ಆಮೆನ್. ಪ್ರಿಯ ದೇವ ಜನರೇ, ಯೇಸುವಿನ ಪ್ರೀತಿಯಲ್ಲಿ ನಾವು ನೆಲೆಗೊಂಡಾಗ ದುಃಖಗಳ ಮಧ್ಯದಲ್ಲಿಯೂ ನಮಗೆ ಸಮಾಧಾನವಿರುತ್ತದೆ. ಸಂಕಟ ನೋವಿನಲ್ಲಿಯೂ ನಾವು ಸಂತೋಷವಾಗಿ ಇರುತ್ತೇವೆ. ಆ ಸಂತೋಷವು ನಮ್ಮಲ್ಲಿ ಸದಾ ಕಾಲವಿರುವುದು. ಏಕೆಂದರೆ ಯೇಸು ಕ್ರಿಸ್ತನು ನಮ್ಮನ್ನು ಪ್ರೀತಿಸಿರುವುದರಿಂದ.
ಆಮೆನ್. ಪ್ರಿಯ ದೇವಜನರೇ, ಯೆಹೋವನನು ಬರೆದ ಸುವಾರ್ತೆ ಹದಿನಾಲ್ಕನೆಯ ಅಧ್ಯಾಯ ಇಪ್ಪತ್ತೆರಡನೆಯ ವಚನವನ್ನು ನೋಡುವುದಾದರೆ ಅಲ್ಲಿ ಕರ್ತನು ಇಂತೆನ್ನುತ್ತಾನೆ, ಯೂದನು, ಸ್ವಾಮಿ, ನೀನು ಲೋಕಕ್ಕೆ ಕಾಣಿಸಿಕೊಳ್ಳದೆ ನಮಗೆ ಮಾತ್ರ ಕಾಣಿಸಿಕೊಳ್ಳುವುದಕ್ಕೆ ಏನು ಸಂಭವಿಸಿತು ಎಂದು ಕೇಳಿದ್ದಕ್ಕೆ ಯೇಸು ಅವನಿಗೆ, ಅಂದರೆ ಯೂದನಿಗೆ, ಯಾರಾದರೂ ನನ್ನನ್ನು ಪ್ರೀತಿಸುವವನಾದರೆ ನನ್ನ ಮಾತನ್ನು ಕೈಗೊಂಡು ನಡೆಯುವನು, ಅವನನ್ನು ನನ್ನ ತಂದೆಯೂ ಪ್ರೀತಿಸುವನು ಮತ್ತು ನಾವಿಬ್ಬರೂ ಅವನ ಬಳಿಗೆ ಬಂದು ಅವನ ಬಳಿಯಲ್ಲಿ ಬಿಡಾರವನ್ನು ಮಾಡಿಕೊಳ್ಳುವೆವು. ನನ್ನನ್ನು ಪ್ರೀತಿಸದೇ ಇರುವವನು ನನ್ನ ಮಾತುಗಳನ್ನು ಕೈಗೊಂಡು ನಡೆಯುವುದಿಲ್ಲ. ನೀವು ಆಲಿಸುವ ಮಾತು. ಆಮೆನ್. ಹೀಗಿರಲಾಗಿ ಪ್ರಿಯ ದೇವಜನರೇ, ನೀವು ಆತನನ್ನು ಪ್ರೀತಿಸಿ ಆತನ ವಾಕ್ಯಗಳನ್ನು ಕೈಗೊಂಡು ನಡೆಯುವುದಾದರೆ ಆತನ ಪ್ರೀತಿಯು ನಿಮ್ಮ ಹೃದಯಗಳಲ್ಲಿ ಶಾಶ್ವತವಾಗಿದ್ದು ನಿಮ್ಮ ಜೀವಿತವನ್ನು ಬದಲಾಯಿಸುತ್ತದೆ. ಆಮೆನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೆನ್.